ನಮಸ್ತೆ, ನಾನು Doctor K V Mahadev, traditional Ayurveda, Ashtanga Yoga, acupuncture, acupressure, Panchakarma physiotherapist. Yesterday ಅಂದರೆ ನಿನ್ನೆ NR ಕಾಲೋನಿಯಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ಇದ್ದಾರೆ, ಅವರ ಹತ್ತಿಗೆ ಒಬ್ಬರು ಬಂದಿದ್ದರು. ಸೊ ಒಂದು ದೊಡ್ಡ ಫೈಲ್ ಹಿಡ್ಕೊ ಬಂದಿದ್ದರು. ಒಂದು 3-4 ಹಾಸ್ಪಿಟ್ಲ್ಗಳ ಫೈಲ್ನ ತೊಗೊಂಡು ಬಂದಿದ್ದರು. ಕಾರಣ ಏನಪ್ಪ ಅಂದರೆ ಅವ್ರಿಗೆ ಮೈಲೋಫಿಬ್ರೋಸಿಸ್ ಅನ್ನುವಂತಹ ಒಂದು ಕಾಯಿಲೆ. ಇದ್ರ ಬಗ್ಗೆ ಜನಕ್ಕೆ ತುಂಬ ಜನ ಕೇಳಿರೋದಿಲ್ಲ. It's very rare case. ಹಾಗಾಗಿ ಇದ್ರ ಬಗ್ಗೆ ನನಗೆ ಗೊತ್ತಿರುವಂತಹ ಸ್ವಲ್ಪ ಜ್ಞಾನವನ್ನು ನಿಮಗೂ ಕೂಡ ಶೇರ್ ಮಾಡೋಣ ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಮಾಡ್ತಿದ್ದೀನಿ. ಜೊತೆಗೆ ನಮ್ಮ ರಿಲೇಟಿವ್ಸ್ ಒಬ್ಬರು ಮಂಡ್ಯದ ಹತ್ರ ಇದ್ದಾರೆ. ತುಂಬ ವರ್ಷಗಳಿಂದ ತುಂಬ ಹೆಲ್ತಿಯಾಗಿ ನನ್ನ ಮಗಳ ಮೊದಲು ಓಡಾಡಿಕೊಂಡು ಚೆನ್ನಾಗೆಲ್ಲ ಕೆಲಸ ಮಾಡಿದವರು ಇವಾಗ ಸೇಮ್ ಕಂಪ್ಲೇಂಟಿಂದ ಮೂಲೆ ಹಿಡ್ಕೊಂಡಿದ್ದಾರೆ. ತುಂಬ ಹಾಸ್ಪಿಟಲ್, ಬೆಂಗಳೂರು, ಮೈಸೂರು ಹಾಸ್ಪಿಟ್ಲು, ಮಂಡ್ಯ ಎಲ್ಲ ಕಡೆ ತೋರಿಸಿ ಎಲ್ಲೂ ಕೂಡ 4 ಸ್ಟೇಜ್ ಕ್ರಾಸ್ ಆಗೋಗಿದೆ. ಹಾಗಾಗಿ ಇದಕ್ಕೆ ಟ್ರೀಟ್ಮೆಂಟ್ ಮಾಡೋದು ಅವಶ್ಯಕತೆ ಇಲ್ಲ, ಮಾಡಿದ್ರೂ ಪ್ರಯೋಜನ ಇಲ್ಲ ಅಂತೇಳಿ ಕೈ ಬಿಟ್ಬಿಟ್ಟಿದ್ದಾರೆ. ಸರಿ, ಈ ಮೈಲೋಫಿಬ್ರೋಸಿಸ್ ಅಂದರೆ ಏನು ಅಂತ ತಿಳ್ಕೊಂಬಿಡೋಣ. PMF is a rare bone marrow blood cancer. It is a classified by the WHO, World Health Organizations. Myelofibrosis neoplasma, a group of cancer in which there is activation and growth of the mutated cells in the bone marrow. This is most often associated. Means <clears throat> myelofibrosis ಅಪರೂಪದ ಮೂಳೆ ಮಜ್ಜೆಯ ರಕ್ತದ ಕ್ಯಾನ್ಸರ್ ಕಾಯಿಲೆ. ಇದನ್ನು ನಿಯೋಪ್ಲಾಸ್ಮಾ ಅಂತ ಕೂಡ ಕರೀತಾರೆ. ಇದು ಕ್ಯಾನ್ಸರ್ಗಳಲ್ಲಿ ತುಂಬ ಥರದ್ದಿದೆ, ಅದರಲ್ಲಿ ಇದು ಒಂದು ಗುಂಪು ಅಷ್ಟೇ. ಇದರಲ್ಲಿ ಈ ನಮ್ಮ ಮೂಳೆ ಒಳಗಡೆ ಇರುವಂತಹ ಮಜ್ಜೆ ಏನಿದೆ ಅದನ್ನು ಬೋನ್ ಮ್ಯಾರೋ ಅಂತ ಏನು ನಾವು ಹೇಳ್ತೀವಿ, ಆ ಮಜ್ಜೆಯ ರೂಪಾಂತರದ ಕೋಶಗಳು ಸಕ್ರಿಯಗೊಳ್ಳುವಿಕೆ ಮತ್ತು ಬೆಳವಣಿಗೆ ಜಾಸ್ತಿ ಆಗುವಂತಹದ್ದು. ಇದು ಹೆಚ್ಚಾಗಿ JAK2, CALR ಅಥವಾ MPL ಜಿನ್ಗಳಲ್ಲಿನ ದೈಹಿಕ ರೂಪಾಂತರದ ಕೋಶಗಳು, ಸೆಲ್ಗಳು ಅಂತ ಹೇಳ್ಬೋದು.
ಈ PMF ಅಂತ ನಾವು ಏನು ಹೇಳ್ತೀವಿ, ಇದೆಲ್ಲ ಮೆಡಿಕಲ್ ಲ್ಯಾಂಗ್ವೇಜು. ಸೊ ಈ PMFನಲ್ಲಿ ಈ ಮೂಳೆ ಮಜ್ಜೆಯ ಎಲುಬಿನ ಅಂಶಗಳನ್ನು ಗಣನೆಗೆ ತಗೊಂಡು ಹೋಗ್ತಾರೆ. ಈ ಮೂಳೆ ಮಜ್ಜೆಯ ಎಲುಬಿನ ಅಂಶಗಳನ್ನು ಆಸ್ಟಿಯೋಸ್ಕ್ಲೈರೋಸಿಸ್ ಇದು ಕ್ರಿಯೇಟ್ ಮಾಡುವಂತಹದ್ದು ಅಥವಾ ರೂಪಿಸಲಾಗುತ್ತದೆ ಅಂತ ಹೇಳ್ಬೋದು. ಜೊತೆಗೆ ಫೈಬ್ರೋಬ್ಲಾಸ್ಟ್ ಕಾಲ್ಜನ್ ಮತ್ತು ರೆಟಿಕ್ಯುಲಿನ್ ಪ್ರೋಟೀನ್ಗಳನ್ನು ಇದು ಪ್ರೊಡ್ಯೂಸ್ ಮಾಡ್ತದೆ. ಇದನ್ನೇ ನಾವು ಫೈಬ್ರೋಸಿಸ್ ಅಂತ ಹೇಳುವಂತಹದ್ದು. ಇದರಿಂದ ಎಥಿಥ್ರೋಸೈಟ್ಗಳು ಅಂದರೆ RBC, red blood cells, ಗ್ರ್ಯಾನುಲೋಸೈಟ್ಗಳು ಮತ್ತು ಮೆಗಾ ಕಾರ್ಯೋಸೈಟ್ಗಳಂತಹ ರಕ್ತ ಕಣಗಳ ಉತ್ಪಾದನೆ ಕಡಿಮೆ ಆಗೋಗ್ತದೆ. ನಂತರ ಈ ಜೀವಕೋಶಗಳು ಪ್ಲೇಟ್ಲೆಟ್ ಉತ್ಪಾದನೆಯನ್ನು ಜಾಸ್ತಿ ಮಾಡ್ತಾ ಹೋಗ್ತವೆ. ಸೊ ಇದನ್ನು ಅಂಕೋಲಜಿ ಮತ್ತು ಹೆಮಟಾಲಜಿ ಇದರ ಎಕ್ಸ್ಪರ್ಟ್ ಡಾಕ್ಟರ್ಗಳನ್ನು ಇದನ್ನು ಸವಿಸ್ತರವಾಗಿ ಅವರು ಹಿಂಡೆಪ್ತಾಗಿ ಸ್ಟಡಿ ಮಾಡಿರ್ತಾರೆ, ಅವರು ಗೊತ್ತಿರ್ತದೆ. ಸರಿ, ಆಗಿದ್ರೆ ಈ ಬೋನ್ ಕ್ಯಾನ್ಸರ್ ಅಥವಾ ಈ ಒಂದು ಕ್ಯಾನ್ಸರ್ ಏನಿದೆ, ಈ ಒಂದು ಮಜ್ಜೆಯ ರಕ್ತದ ಕ್ಯಾನ್ಸರ್ ಏನಿದೆ, ಇದರ ಲಕ್ಷಣಗಳು ಏನೇನಪ್ಪ ಬಂತು? ಸಪೋಸ್ ಯಾರಿಗೂ ಗ್ರಹಾಚಾರ ಕೆಟ್ಟಿ ನಮ್ಮ ಬ್ಯಾಡ್ ಲಕ್ಕಕ್ಕೆ ಬಂದಾಗಿದೆ, ಇದರ ಲಕ್ಷಣಗಳೇನು? ಜ್ವರ ಬರುವಂತಹದ್ದು, ರಾತ್ರಿ ಬೆವರುವಂತಹದ್ದು, ಯಾವಾಗಲೂ ಬೋನ್ ಅಂದರೆ ಮೂಳೆಗಳ ನೋವು, ಟಯರ್ಡ್ ಆಗುವಂತಹದ್ದು, ಸೊ ಅಬ್ಡಮನಲ್ ಪೇಯ್ನು, ಕಿಬ್ಬೊಟ್ಟೆ ನೋವು, ಸೊ ಮತ್ತು ಈ ಇನ್ಫೆಕ್ಷನ್ಸ್ ಜಾಸ್ತಿ ಆಗದಾಗೇ ಸೊ ಬ್ಲೀಡ್ ಆಗುವಂತಹದ್ದು, ಅಂದರೆ ರಕ್ತಸ್ರಾವ, ಸೊ ಈ ಎಕ್ಸ್ಪೆಂಡ್ ಆದಂತಹ ಈ ಗುಲ್ಮ ಮೀನ್ಸ್ ಲಿವರ್, ಸ್ಪ್ಲೈನೋಮೆಗಾಲಿ ಅಂತ ಹೇಳ್ತೀವಿ ಇದನ್ನು. ಸರಿ, ಬಂದಾಗಿದೆ, ಅದೇನೋ ಅದು ನಮ್ಗೆ ಅರ್ಥ ಆಗೋದಿಲ್ಲ, ನಮಗೂ ಅಷ್ಟಾಗಿ ಅರ್ಥ ಆಗಲ್ಲ, ನಿಮಗೂ ಅಷ್ಟಾಗಿ ಅರ್ಥ ಆಗಲ್ಲ ಅಂತ ಇಟ್ಕೊಳ್ಳೋಣ. ಹಾಗಿದ್ರೆ ಈ ಬೋನ್ ಕ್ಯಾನ್ಸರ್, ಈ ಮೂಳೆ ಮಜ್ಜೆಯ ಕ್ಯಾನ್ಸರ್ ಬಂದಾಗಿದೆ, ಇದಕ್ಕೆ ಚಿಕಿತ್ಸೆ ಏನು? ಇದನ್ನ ಆಲೋಜೆನಿಕ್ ಸ್ಟೆಮ್ ಸೆಲ್ ಟ್ರಾನ್ಸ್ಪ್ಲಾಂಟೇಷನ್ ಅಂತ ಹೇಳ್ತಾರೆ. ಈ ಒಂದು ಚಿಕಿತ್ಸೆ ಆಲೋಪತಿನಲ್ಲಿದೆ, ಅಂದರೆ ರಕ್ತವನ್ನು ವರ್ಗಾವಣೆ ಮಾಡುವಂತಹದ್ದು. ಸೊ ಅದನ್ನು ನಿಮ್ಮ ಫಸ್ಟ್ ಸ್ಟೇಜು, ಸೆಕೆಂಡ್ ಸ್ಟೇಜು ಅಥವಾ ಥರ್ಡ್ ಸ್ಟೇಜಲ್ಲಿ ಇದೆಯಾ, ಫಸ್ಟ್ ಸ್ಟೇಜಲ್ಲಿ ಇದೆಯಾ ನೋಡಿಕೊಂಡು ಇದನ್ನು ನಿಮಗೆ ಟ್ರೀಟ್ಮೆಂಟನ್ನು ಮಾಡ್ತಾರೆ. ಇದಕ್ಕೆ 10 ಹಲವಾರು ಮೆಡಿಸಿನ್ಸ್ಗಳಿರ್ತದೆ, ಟ್ಯಾಬ್ಲೆಟ್ಗಳಿರ್ತದೆ. ಕೆಲವೊಂದು ಟ್ಯಾಬ್ಲೆಟು ನಿಮಗೆ 50,000, 60,000 ಪರ್ ಮಂತ್ ಮೆಡಿಸಿನ್ಸ್ಗಾಗ್ತದೆ. ಮತ್ತು ಈ ಥರದ್ದೇ ಈ ಟ್ರಾನ್ಸ್ಪ್ಲಾಂಟೇಷನ್ ಇದೆಲ್ಲ ಮಾಡಬೇಕು ಅಂದರೆ ನಿಮಗೆ ತುಂಬ it's very expensive. ಎಲ್ಲ ನಿಮಗೆ ಫೈನಲಿ ಒಂದು ಲಕ್ಷಗಟ್ಟಲೆ ಆಗೋಗ್ತದೆ. ಸರಿ, ಹಾಗಾದರೆ ಇದರಲ್ಲಿ ಆಯುರ್ವೇದಕ್ಕೆ ಔಷಧಿ ಇದೆಯಾ?
ಖಂಡಿತ ಕೂಡ ಸೊ ಈ ಆಯುರ್ವೇದದಲ್ಲೂ ಇದಕ್ಕೆ ಉತ್ತಮವಾದಂತಹ ಚಿಕಿತ್ಸೆಗಳು ಲಭ್ಯ ಇದೆ. ಸೊ ಅದ್ರ ಜೊತೆಗೆ ಯೋಗ, ಪ್ರಾಣಾಯಾಮಗಳು ಮತ್ತು ಕೆಲವೊಂದು ಕಷಾಯಗಳು ಮತ್ತು ಡಯಟ್ಗಳನ್ನು ಫಾಲೋ ಮಾಡಬೇಕಾಗ್ತದೆ. ಇದಕ್ಕೆ ಆಯುರ್ವೇದದಲ್ಲೂ ಕೂಡ ಆಲೋಪತಿಯಷ್ಟೇ ಉತ್ತಮವಾದಂತಹ ಮೆಡಿಸಿನ್ಸ್ ಇದೆ. ಇದು ಅವರು ಆಲೋಪತಿ ತಗೋಬೇಕಾ ಅಥವಾ ಆಯುರ್ವೇದ ತಗೋಬೇಕಾ ಅಥವಾ ಹೋಮಿಯೋಪತಿ ತಗೋಬೇಕಾ, ಇದು ಪೇಷಂಟ್ಗಳ ವಿವೇಚನೆಗೆ ಬಿಟ್ಟಂತಹದ್ದು. ಸೊ ಹಾಗಿದ್ರೆ ನಾನು ಏನು ಹೇಳೋದಕ್ಕೆ ಹೊರಟಿದ್ದೀನಿ ಅಂದರೆ, ಯಾವುದೇ ರೋಗಗಳು ಬರದೇ ಇರಬೇಕು ಅಂದರೆ ಇನ್ಕ್ಲೂಡ್ BP. ಇವಾಗ ನಾನು ಟ್ರೀಟ್ ಮಾಡೋದು BP, sugar, thyroid, so obesity, cancer, HIV, ಹಾಗೆ ನಿಮಗೆ ಸೋರಿಯಾಸಿಸ್ಸು, ಕಜ್ಜಿ, eczema, allergy, so lumbar spondylitis, cervical spondylitis, disc bulging ಅಂದರೆ ಬೆನ್ನು ನೋವು, ಮಂಡಿ ನೋವು, ಸೊ ಅದ್ರ ಜೊತೆಗೆ ನಿಮಗೆ PCOD, PCOS, irregular period, ಈ ಥರದ್ದು ಎಲ್ಲ ಕಾಯಿಲೆಗಳಿಗೂ ನನಗೆ ಎಷ್ಟು ತಿಳಿದಿದೆಯೋ ಅಷ್ಟಾಗಿ ನಾನು ಟ್ರೆಡಿಷನಲ್ಲಿ ಸೊ ನಾನು ಟ್ರೀಟ್ಮೆಂಟ್ ಮಾಡ್ತೀನಿ. ತುಂಬ ಜನ ನನ್ನ ಹತ್ರ ಬಂದವರಲ್ಲಿ ನಾನು ಹೇಳಿದಂತಹ ಡಯಟ್ಗಳು, ನಾನು ಕೊಟ್ಟಂತಹ ಮೆಡಿಸಿನ್ಸನ್ನು ಕರೆಕ್ಟಾಗಿ ಪ್ರಾಪರಾಗಿ ತಗೊಂಡು ಅವ್ರಿಗೆ ಸೊ 100ರಲ್ಲಿ 80% ಮೆಂಬರ್ ಕ್ಯೂರ್ ಆಗಿರುವಂತಹದ್ದು ನನಗೆ ಸಂತೋಷದ ಸುದ್ದಿ. ಸೊ ಹಾಗಾಗಿ ಒಬ್ಬೊಬ್ಬರ ಮೈಂಡ್ ಸೆಟ್ ಒಂದೊಂದು ಥರ ಇರ್ತದೆ. ತುಂಬ ಜನ ಅದು ಹೇಳೋಕ್ಕೆ ಬರೋದಿಲ್ಲ, ಏಕೆಂದರೆ ನಮ್ಮ ಜನಗಳು ಕೂಡ ಒಂದು ದಾರಿ ತಪ್ಪಿಸುವಂಥ ಕೆಲಸನೂ ಮಾಡ್ತಿರ್ತಾರೆ. ಮತ್ತು ಅವ್ರಿಗೆ ಯಾರ ಹತ್ರ ಹೋಗಬೇಕು, ಯಾವ್ದು ತಗೋಬೇಕು, ಏಕೆಂದರೆ ಇದು ಲೈಫ್ ಆ್ಯಂಡ್ ಡೆತ್, ಇದು ಜೀವನ ಮರಣದ ಪ್ರಶ್ನೆ, ಈ ಕ್ಯಾನ್ಸರ್ ಅಂತಹದ್ದು ಈ ಥರದ್ದು. ಸೊ ಹಾಗಾಗಿ ಅವ್ರಿಗೆ ಯಾರ ಹತ್ರ ಟ್ರೀಟ್ಮೆಂಟ್ ತಗೋಬೇಕು, ಯಾವ್ದು ತಗೋಬೇಕು, ಆಯುರ್ವೇದ ಬೆಸ್ಟಾ, ಆಲೋಪತಿ ಬೆಸ್ಟಾ, ಹೋಮಿಯೋಪತಿ ಬೆಸ್ಟ್ ಅಂತ ಕನ್ಫ್ಯೂಸ್ ಆಗೋದು ಸಹಜ. ಸೊ ಇದು ಅವರವರ ವಿವೇಚನೆಗೆ ಬಿಟ್ಟಂತಹದ್ದು. ಸೊ ಇಂತಹ ಕಾಯಿಲೆಗಳು ಯಾವುದು ಮನುಷ್ಯನಿಗೆ ಬರಬಾರ್ದು ಅಂದರೆ ನಮ್ಮ life style, food style, yoga, ಧ್ಯಾನ, ಪ್ರಾಣಾಯಾಮ, ಇದನ್ನು ನಮ್ಮ ಜೀವನದಲ್ಲಿ ನಾವು ಆಹಾರ, ನಿದ್ರೆ, ಮೈಥುನ, ಸಂಪಾದನೆ ಹೇಗೆ ಮಾಡ್ತೀವೋ ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಜೀವನದಲ್ಲಿ ನಾವು ಇದನ್ನು ಅಳವಡಿಸ್ಕೊಳ್ತಾ ಹೋದರೆ ನಮಗೆ ಯಾವುದೇ ತರಹದ ರೋಗಗಳು ಬರುವುದಿಲ್ಲ. ಸೊ ಬಂದಾಗಿದೆ. ಇದರಲ್ಲೂ ಕೂಡ ಯೋಗ, ನಮ್ಮ ಆಹಾರ ಪದ್ಧತಿ, ನಮ್ಮ ಲೈಫ್ ಸ್ಟೈಲ್ ಮತ್ತು ಫುಡ್ ಸ್ಟೈಲ್, ಧ್ಯಾನ, ಪ್ರಾಣಾಯಾಮ, ಇದೆಲ್ಲವನ್ನ ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗ. ನಮ್ಮ ಕಣ್ಣನ್ನು ಹೇಗೆ ನೋಡ್ಕೋತೀವೋ ಅದಕ್ಕಿಂತ ಹುಷಾರಾಗಿ ನೋಡ್ಕೊಂಡ್ರೆ ನಮಗೆ ಯಾವುದೇ ರೋಗಗಳು ಬರುವುದಿಲ್ಲ ಅಂತ ಹೇಳೋದಕ್ಕೆ ನನಗೆ ಇಚ್ಛೆ ಪಡ್ತೀನಿ, ನಾನು ಇಚ್ಛೆ ಪಡ್ತೀನಿ. ಏಕೆಂದರೆ ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್. ಸೊ ಇಷ್ಟನ್ನು ಹೇಳ್ತಾ ನಿಮಗೆ ಈ ವಿಡಿಯೋ, ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಸೊ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಯಾವುದೇ ತರಹದ ಬೋನ್ ಫ್ರ್ಯಾಕ್ಚರ್ಸ್ ಇರ್ಬೋದು ಅಥವಾ ನರ ಸಂಬಂಧಿ ಕಾಯಿಲೆಗಳಿರ್ಬೋದು, ನಾನು ನಿಮ್ಮ ಮೊದಲೇ ಹೇಳ್ದಲ್ಲ ನಿಮಗೆ ಲೀಸ್ಟ್, ಆ ಥರದ್ದು ಯಾವುದೇ ತರಹದ್ದು BP, sugar, thyroid, cholesterol, Parkinson's, varicose veins, lumbar spondylitis, cervical spondylitis, kidney stone, liver stone, so ನಿಮಗೆ jaundice, PCOD, PCOS, irregular period, so ಈ ಥರದ್ದು ಯಾವುದೇ ತರಹದ ಕಾಯಿಲೆಗಳಿದ್ರು ಒಂದು ಸಾರಿ ನಮ್ಮನ್ನು ಕೂಡ ಸಂಪರ್ಕಿಸಿ. ಏನು ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇಲ್ಲ, ಬಟ್ ಎಲ್ಲೆಲ್ಲೋ ಹೋಗಿ ಸೊ ಅಧ್ವಾನ ಮಾಡಿಕೊಂಡು ಹಾಳು ಮಾಡ್ಕೊಳ್ಳೋದು ಬದಲು, ಸೊ ನಾವು ಕೂಡ ಹಗಲು ಬೆಳಗನ ಕಷ್ಟಪಟ್ಟು ಓದಿರ್ತೀವಿ, ಅದ್ರ ಬಗ್ಗೆ ತಿಳ್ಕೊಂಡಿರ್ತೀವಿ. ಸೊ ಯಾವ್ಯಾವ ಏಜಿನವರಿಗೆ ಹೇಗೆ ಹೇಗೆ ಮೆಡಿಸಿನ್ಸ್ ಕೊಡಬೇಕು, ಯಾವ ಮೆಡಿಸಿನ್ಸ್ ಕೊಡಬೇಕು, ಮತ್ತು ಜಾಸ್ತಿಯಾಗಿ ನಮಗೆ ಅನುಭವ, ಎಕ್ಸ್ಪೀರಿಯನ್ಸ್ ಇದೆ. ಹಾಗಾಗಿ ಸೊ ಟ್ರೈ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ಅನ್ಕೋತೀನಿ. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126.